ಫೋನ್ ನೋಡ್ತಾ ಇರ್ಬೇಕು.
ಅಷ್ಟೇ, ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕು. ನಂಗೊಂದು ಸ್ವಲ್ಪ ಉರಿತಾ ಇದೆ.
ಉರ್ಸೋದ್ರಲ್ಲಿ ನಾವು ಎಕ್ಸ್ಪರ್ಟ್.
ಸೊ ಇವಾಗ ನಿಂಗೊಂದು ಟಾಸ್ಕ್ ಏನಂದರೆ, ಈ ಥರದ ಕಾರ್ಡ್ ಜೊತೆಲಿ ಈ ಥರ ಬರ್ದಿಟ್ಟಿದ್ದೀನಿ. ಸೊ ಎಲ್ಲೆಲ್ಲಿದೆ ಅಂತ ಹುಡುಕ್ಬೇಕು.
ಮನೇಲ ನಾನು ನಿನ್ನ ಹತ್ರ ಫೋರ್ಸ್ ಮಾಡಿ ಕೊಡ್ಸ್ಕೊಂಡೆ, ನೀನ್ ಮತ್ತೆ ಕೊಡ್ಸಲ್ಲ ಅಂತ ಹೇಳ್ದೆ.
ಮನೇಲಿ
ಏನು ಗಿಡ
ಗಿಡ ಯಾವ್ದು ಕೊಡ್ಸಿದ್ಯಾ ನೀನು? ಹೌದು, ಯಾವ ಗಿಡ ಕೊಡಿಸ್ದೆ ಹೇಳು?
ಮತ್ತೆ ನೀನ್ ಫೋರ್ಸ್ ಮಾಡಿ ಇಸ್ಕೊಂಡೆ, ಅದೇನೆ ತಾನೆ ಗಿಡ.
ನಾನು ನೈಟೆಲ್ಲ ಕುತ್ಕೊಂಡು ಮಾಡಿದೆ ಮೊನ್ನೆ ಎಡಿಟ್ 1 ಗಂಟೆವರೆಗೂ.
ಅಂತಂದರೆ ಅವ್ನು ಎಲ್ರಿಗಿಂತ ಜಾಸ್ತಿ ಇಷ್ಟಪಡೋದು ನನ್ನನ್ನೇ. ಸೊ ಅದರಿಂದ ಅವನಿಗೆ ಜಾಸ್ತಿ ಹರ್ಟ್ ಆಗಿರುತ್ತೆ. ಎಷ್ಟೋ ಜಗಳ ಆಡಿದ್ರೂ ಕೂಡ ನಾವು ಮಾತಾಡೋದನ್ನು ಮಾತ್ರ ಬಿಡ್ತಾ ಇರಲಿಲ್ಲ. ಸೊ ಮಾತಾಡ್ಕೊಂಡು ಮಾತಾಡ್ಕೊಂಡೇ ನಮಗಿನ್ನೂ ಜಗಳ ಜಾಸ್ತಿ ಆಗ್ತಾಯಿತ್ತು ಅನ್ಸುತ್ತೆ. ಆ ಟೈಮಲ್ಲಿ ಏನಂದರೆ ನನಗೆ ಆಸೆ ಇರೋದು ನಮಗೊಂದು ಹೆಣ್ಮಗು ಆಗಬೇಕು ಅಂತ. ಆ ಪಾಪು ಅವನ ಜೊತೆಲಿ ಜಾಸ್ತಿ ಅಟ್ಯಾಚ್ ಆಗಿರಬೇಕು, ಅವರಿಬ್ಬರು ಸೇರ್ಕೊಂಡು ನನಗೆ ಉರಿಸ್ತಾ ಇರಬೇಕು.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಸೊ ಇವತ್ತು ನಮ್ಮ ಫಸ್ಟ್ ಇಯರ್ wedding anniversary ಇದೆ. ಸೊ ಹಾಗಾಗಿ ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ ಸ್ಯಾರಿ ಹಾಕ್ಕೊಂಡು. ಸೊ ಏನು ಜ್ಯುವೆಲರೀಸ್ ಏನು ಹಾಕ್ಕೊಂಡಿಲ್ಲ, ಜಸ್ಟ್ ಒಂದು ಸ್ಯಾರಿ ಹಾಕ್ಕೊಂಡು ಸಿಂಪಲ್ ಆಗಿ ಒಂದು ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ಇವಾಗ ಆಲ್ಮೋಸ್ಟ್ 6 o'clock ಆಗ್ಬಿಟ್ಟಿದೆ, ಮಳೆ ಬೇರೆ ಬರ್ತಿದೆ ಹೊರಗಡೆ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ರೆಡಿ ಆದ್ವಿ. ಮಾರ್ನಿಂಗೇ ಹೋಗ್ಬೇಕಿತ್ತು, ಅಮ್ಮಂಗೆ ಬೇರೆ ಹುಷಾರಿರ್ಲಿಲ್ಲ. ಸೊ ಅಲ್ಲೋಗಿ ಬೆಳಿಗ್ಗೆ ನಾನು ಬಂದೆ ಒಂದು 7 o'clockಗೆ. ಬಂದು ನೋಡಿದ್ರೆ ಕಿರಣಿಗೂ ಕೂಡ ಹುಷಾರಿರ್ಲಿಲ್ಲ, ಮಲ್ಕೊಂಡಿದ್ದ. ಸೊ ಅವ್ನು ಎದ್ದಿದ್ದೆ ಮಧ್ಯಾಹ್ನ, ಅವ್ನು ಎದ್ದಿ ರೆಡಿ ಆಗೋಷ್ಟ್ರಲ್ಲಿ ಇಷ್ಟೊತ್ತಾಯ್ತು. ಸೊ ಇವಾಗ ಹೋಗೋಣ ಅನ್ಕೊಂಡ್ವಿ, ಮಳೆ ಬರ್ತಿದೆ. ಸೊ ಮಳೆ ಒಂದು ಸ್ವಲ್ಪ ಕಡಿಮೆ ಆಗಲಿ ಅಂತ ನಿಂತ್ಕೊಂಡಿದೀವಿ. ಬೇಜಾರಾಗ್ತಾ ಇದೆ, ಎಲ್ಲೂ ಹೋಗೇ ಇಲ್ಲ ಬೆಳಿಗ್ಗೆಯಿಂದ. ಸೊ ಪಾಪು ಇರೋದ್ರಿಂದ ಸದ್ಯಕ್ಕೆ ಎಲ್ಲೂ ಹೊರಗಡೆ ಹೋಗೋದಕ್ಕೆ ಪ್ಲ್ಯಾನ್ ಮಾಡಿಲ್ಲ, ಇಲ್ಲಾಂದಿದ್ರೆ ಎಲ್ಲಾದ್ರೂ ಹೊರಗಡೆ ಹೋಗ್ಬಿಟ್ಟು ಬರ್ಬೋದಿತ್ತು. ಸೊ ಅಷ್ಟೇ, ಇವಾಗ ಒಂದು ಚಿಕ್ಕದಾಗಿ ಒಂದು ಸರ್ಪ್ರೈಸ್ ಮಾಡೋಣ ಅಂದ್ಬಿಟ್ಟು ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ಯಾರೋ ಗೆಸ್ಟ್ ಬರೆ ಬಂದಿದ್ದಾರೆ ಮನೆಗೆ, ಅವ್ರು ಹೋಗೋವರೆಗೂ ಮಾಡೋದಕ್ಕಾಗಲ್ಲ, ಅವ್ರು ಹೋದ್ಮೇಲೆ ಮಾಡೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಸೊ ಇಷ್ಟ ಆಗಿದ್ರೆ please like, share and comment. And ಹೊಸಬ್ರಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಿರಣ್ ಹೊರಗಡೆ ಡೋರ್ ತಟ್ತಾ ಇದ್ದಾನೆ, ಇರಿ ಒಂದು ನಿಮಿಷ. ಏನು ನೀನು ನೋಡುವ, ಬಾ ಈ ಕಡೆ ಆಯ್ತು.
ನೋಡ್ತೀನಿ ನೋಡ್ತೀನಿ. ನೀನ್ ನೋಡಿ, ಫೋನ್ ನೋಡ್ತಾ ಇರ್ಬೇಕು. ಮಾಡು ನೀನು, ನಾನು ನೋಡ್ತೀನಿ.
ನೀನು
ಬರ್ಬೇಕಾ? ಭಯ ಆಗುತ್ತೆ ನಾವು ನಿನ್ ಜೊತೆ ಬರೋಕೆ. ಬಂದೆ.
ಹಿಂದಕ್ಕೆ ಬಾ, ಹತ್ರಕ್ಕೆ ಹೋಗ್ಬೇಡ, ಮಕ್ಕ ಕಾಣಿಸಲ್ಲ. ಸೊ ಯಾರ್ಯಾರು ನಮಗೆ ಫಸ್ಟ್ ಇಯರ್ ವೆಡ್ಡಿಂಗ್ ಆ್ಯನಿವರ್ಸರಿಗೆ ವಿಶ್ ಮಾಡಿದ್ದೀರಾ ಎಲ್ರಿಗೂ thank you. So ಅಷ್ಟೇ, ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕು. ನಂಗೊಂದು ಸ್ವಲ್ಪ ಉರಿತಾ ಇದೆ.
ಉಡ್ಸೋದ್ರಲ್ಲಿ ನಾವು ಎಕ್ಸ್ಪರ್ಟ್. ಬಾ.
ಬೆಳಿಗ್ಗೆಯಿಂದ ಎದ್ದಿಲ್ಲ, ಇವಾಗ ಎದ್ದು ಬಂದವನೆ. ರೆಡಿ ಆಗ್ಲೋ ಬೇಡವೋ ಆಗ್ಲೋ ಬೇಡವೋ ಅಂತ ರೆಡಿ ಆಗೋನು ಫೈನಲಾಗಿ. ಸೊ ಇವಾಗ ದೇವಸ್ಥಾನಕ್ಕೆ ಹೋಗ್ತೀವಿ. ಸೊ ಹಂಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ವ್ಲಾಗ್ನ ಎಂಡ್ವರೆಗೂ ನೋಡಿ.
ಏನಿದು?
ಬಾ. ಏನು ಅದೇನೋ ಗೊತ್ತಿಲ್ಲ, ಅವಾಗಿಂದ ಹಂಗೆ ಸರಿ ಮಾಡ್ಕೊತೀನಿ. ಗೊತ್ತಿಲ್ಲ. ಸೊ ಆಗಲೇ ಚಿಕ್ಕದಾಗಿ ಒಂದು ಸರ್ಪ್ರೈಸ್ ಮಾಡಿದ್ದೀನಿ ಅಂತ ಹೇಳಿದೆ ಅಲ್ವಾ. ಸೊ ಈ ಥರದ್ದು ಅಮೆಝಾನಿಂದ ಕಾರ್ಡ್ಸ್ನ ಆರ್ಡರ್ ಮಾಡಿದ್ದೆ. 48 ಪೀಸಸ್ ಏನೋ ಬಂದಿದೆ. ಸೊ ಇದನ್ನೆಲ್ಲ ಎಲ್ಲ ಕಡೆ ಪ್ಲೇಸಸ್ಸಲ್ಲಿ ಅರೇಂಜ್ ಮಾಡಿ ಇಟ್ಟಿದ್ದೀನಿ. ಕೆಲವೊಂದಷ್ಟು ಎಲ್ಲೆಲ್ಲಿದೆ ಕಾರ್ಡ್ ಅಂತ ಹೇಳ್ಬಿಟ್ಟು ಬರ್ದು ಮತ್ತು ಅದ್ರ ಜೊತೆ ಕಾರ್ಡ್ಸ್ನ ಇಟ್ಟಿದ್ದೀನಿ. ಸೊ ಕೊಡ್ಬೇಕು ಇವಾಗ ಇದನ್ನು. ಬೆಳಿಗ್ಗೆಯಿಂದ ಮಾಡೋಣ ಮಾಡೋಣ ಅಂತ ಅಂದ್ಕೊಂಡು ಮಾಡೋದಕ್ಕೆ ಆಗಿಲ್ಲ. ಸೊ ನೋಡೋಣ, ಇವಾಗ ದೇವಸ್ಥಾನಕ್ಕೆ ಹೋಗಿದ್ದು ಬಂದಮೇಲೆ ಮಾಡಬೇಕು, ಇಲ್ಲಾಂದರೆ ಇವಾಗಲೇ ಮಾಡ್ತೀನಿ. ಸೊ ಕಾರ್ಡ್ಸ್ ಅಂತೂ ತುಂಬ ಚೆನ್ನಾಗಿದೆ, ಲಿಂಕ್ ಬೇಕಿದ್ರೆ ಕೊಡ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಚೆಕ್ ಮಾಡಿ.
ಬೇಗ ಕೊಡು.
ಸೊ ಇವಾಗ ನಿಂಗೊಂದು ಟಾಸ್ಕ್ ಏನಂದರೆ, ಈ ಥರದ ಕಾರ್ಡ್ ಜೊತೆಲಿ ಈ ಥರ ಬರೆದಿಟ್ಟಿದ್ದೀನಿ. ಸೊ ಎಲ್ಲೆಲ್ಲಿದೆ ಅಂತ ಹುಡುಕ್ಬೇಕು.
ಮನೇಲ?
ಮನೇಲಿ ಎಲ್ಲ, ಅಂದರೆ ಮನೇಲಿ ಟೆರೆಸಲ್ಲಿ ಎಲ್ಲ.
ನೀನು ನನಗೆ ಕೊಡಿಸಿದ ಫಸ್ಟ್ ಟೆಡಿ ಬಿಯರ್.
ಜೋರಾಗಿ ಎಲ್ಲ ಕೇಳಿಸ್ತಾ ಇಲ್ಲ.
ನೀನು ನನಗೆ ಕೊಡಿಸಿದ್ದು ಫಸ್ಟ್ ಟೆಡಿ ಬಿಯರ್.
ಆ ಟೆಡಿ ಬೇರ್ ಎಲ್ಲಿ ಕೊಡ್ಸಿದ್ದಲ್ಲ ಆ ಜಾಗದಲ್ಲಿ ಇನ್ನೊಂದಿದೆ, ಅಲ್ಲಿ ಹುಡುಕ್ಬೇಕೀಗ.
ನಾನು ನೀನು ಫಸ್ಟ್ ಕೊಡಿಸಿದ ಟೆಡಿ ಬಿಯರ್.
ಯಾವ್ದು
ಇದು ಇದು
ಯಾವ್ದು ಕೊಡ್ಸಿದ್ದು?
ಇದು ಇದು ನಿಮ್ಮಪ್ಪ ಡೈಲಿ ಮಿಸ್ ಮಾಡದೆ,
ಅಲ್ಲಿ ನಿಂತ್ಕೊಂಡು ಹೇಳೋ, ಹಿಂದೆ ಬರೋಣ, ನಂಗೆ ಕ್ಯಾಮ್ರಾ ಝೂಮ್ ಮಾಡೋಕ್ಕಾಗಲ್ಲ.
ನಿಮ್ಮಪ್ಪ ಡೈಲಿ ಮಿಸ್ ಮಾಡದೆ ಮಾಡೋ ಕೆಲಸ
ಇಲ್ಲ, ಗೆಸ್ ಮಾಡ್ಬಿಟ್ಟು ಆಮೇಲೆ ಹೇಳು ಯಾವ್ದು ಅಂತ.
ಪೂಜೆ. ಪೂಜೆ ನಮ್ಮಪ್ಪ ಮಾಡೋ ಕೆಲಸ ಪೂಜೆ daily. I love you, seeing you happy and my biggest reward is seeing you smile.
ಹೋಗಿ ಈಗ ಮುಗಿಸ್ಕೊಂಡು ಹೋಗೋಣ.
ಈ ಮನೆಯಲ್ಲಿ ನನಗೂ ಫೇವ್ರೆಟ್ ಪ್ಲೇಸು ಆರ್ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿರೋ ಪ್ಲೇಸ್?
ನಾನು
ನೀನು ನಾನು ಇಬ್ರು ಮೀನ್ಸ್ ಹೊರಗಡೆ ಅಲ್ಲ ಇದು.
ಹೊರಗಡೆ ಜಾಸ್ತಿ ಕುತ್ಕೋತೀವ, ನಾನ್ ಜಾಸ್ತಿ ಎಲ್ಲಿ ಕುತ್ಕೋತೀನಿ?
ನೀನು ರೂಮಲ್ಲಿ.
ಅವ ನಿಧಾನಕ್ಕೆ ಹೋಗು.
ರೂಮು ನೀನು ಇಲ್ಲೇ ಜಾಸ್ತಿ ಕೂತ್ಕೊಂಡ್ಕೆ ಮಾಡ್ಬೇಕು.
ಸಿಕ್ಬಿಡ್ತಾನೆ.
ನೀನು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋ ಫೋನ್ ಇಟ್ಕೊಂಡು.
ನೀನ್ ಜಾಸ್ತಿ ಫೋನ್ ಇಟ್ಕೊಂಡು ಟೈಮ್ ವೇಸ್ಟ್ ಮಾಡ್ತೀಯಲ್ಲ ಆ ಪ್ಲೇಸು.
Phone ಇಟ್ಕೊಂಡು. I carry your heart inside my heart. You are my soulmate. I always belongs to you. ನಾನು ಫೋನ್ ಇಟ್ಕೊಂಡು ನಾನು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋ ಪ್ಲೇಸ್ ಫೋನ್ ಇಟ್ಕೊಂಡು ಒಂದು ಟಾಯ್ಲೆಟ್ ಅಥವಾ ಹೊರಗಡೆ ಕೂತ್ಕೊತೀನಲ್ಲ ಅದು.
ಅಲ್ಲೇ ನಿಂತ್ಕೊಂಡು ಹೇಳು. ಯಾವುದು?
ಹೊರಗಡೆ ಟಾಯ್ಲೆಟ್.
ನನಗೆ ನಾನೇ ಹೇಳ್ಕೊಡ್ತಾ ಇದ್ದೀನಿ, ನೀನೇನು ಕಂಡುಹಿಡಿತ್ಯಾ?
ಕಾಡಿಲ್ಲ.
ಅಲ್ಲೈತೆ.
ಡೈಲಿ ಸ್ವೀಟಿಗೆ ನೈಟ್ ಅಂಡ್ ಮಾರ್ನಿಂಗ್ ಹಾಕ್ತೀವಿ, ಕುಕ್ ಮಾಡಿ. I love my life because it gave me you. I love you because you are my life. Cook ಮಾಡಿ ಹಾಕ್ತೀವಿ, ನೈಟು ಮಾರ್ನಿಂಗ್ ಹಾಕ್ತೀವಿ, ಕುಕ್ ಮಾಡಿ. ಮೊಟ್ಟೆ. ನನಗೆ ಎಷ್ಟು ಚೆನ್ನಾಗಿ ಗೆಸ್ ಮಾಡ್ತಿದ್ದೆ.
ನಾನಲ್ಲಿ ಈಸಿ ಈಸಿಯಾಗಿ ಬರ್ದಿದ್ದೀನಿ, ಅದಕ್ಕೆ ಗೆಸ್ ಮಾಡ್ತಾ ಇದೀಯಾ? ನಾನೆಲ್ಲ ಈಸಿ ಈಸಿಯಾಗಿ ಬರ್ದಾಕಿದ್ದೀನಿ, ಅದಕ್ಕೆ ಕಂಡುಹಿಡಿತಾನೆ.
ಇದ್ರಲ್ಲಿ ಏನು ಪೇಪರ್ ಇಲ್ಲ.
ಅಲ್ಲೇ ಐತೆ ಅನ್ಸುತ್ತೆ ನೋಡು, ಸೈಡಲ್ಲಿ ಅನ್ಸಿದ್ದೀನಿ ನೋಡು, ಬಾಕ್ಸ್ ಸೈಡಲ್ಲಿ.
ನಿನಗ್ ಬೇಜಾರಾದ್ರೆ ಮನೆಯಲ್ಲಿ ಆ ಪ್ಲೇಸ್ಗೆ ಹೋಗ್ಬಿಡ್ತೀಯ. ನನಗೆ ಬೇಜಾರಾದ್ರೆ ಮನೆಯಲ್ಲಿ ಆ ಪ್ಲೇಸ್ಗೆ ಹೋಗ್ಬಿಡ್ತೀನಿ ಮೇಲ್ಗಡೆ. I am blessed that you are the man that I choose to be with. You are my super hero. ನಾನು ಸೂಪರ್ ಹೀರೋ.
ಸೀರಿಯಲ್ ಯಾರಾದ್ರು ಇಡ್ತಾರಾ?
ಫ್ರೆಂಡ್ಸ್, ಜಾಸ್ತಿ ವೀಡಿಯೋ ಏನು ಕಟ್ ಮಾಡೋದಕ್ಕೆ ಹೋಗಲ್ಲ, ಹೆಂಗಿದೆ ಹಾಗೆ ಹಾಕ್ತೀನಿ, ನ್ಯಾಚುರಲಾಗಿ ಚೆನ್ನಾಗಿದೆ. ಸೊ ಕಟ್ ಮಾಡೋಕ್ಕೆ ಹೋದರೆ ಚೆನ್ನಾಗಿರಲ್ಲ ಅಷ್ಟೊಂದು, ಹಾಗಾಗಿ ನ್ಯಾಚುರಲಾಗಿ ಹೇಗಿದೆ ವೀಡಿಯೋ ಅದನ್ನು ಹಾಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಬೇಗ ಬೇಗ ಹುಡ್ಕೋ, ಟೈಮ್ ಆಯ್ತು. ಕಾರ್ಡ್ ಎತ್ಕೊ. ನೋಡಿ, ನಾನು ಎಷ್ಟು ಈಸಿ ಈಸಿಯಾಗಿ ಇಟ್ಟಿದ್ದೀನಿ.
ಆರೆಂಜ್ ಕಲರ್ ಅಲ್ಲಿ ನನಗೆ ಇಲ್ಲಿಗೆ ಬಂದ ಮೇಲೆ ಮಾಡಿರೋ craft. Together we make a perfect couple. ನಿಜ. ನೀನು ಮಾಡಿರೋ ಆರೆಂಜ್ ಕಲರ್ ಕ್ರಾಫ್ಟ್
ಯಾಕೆ
ನೀನು ಕಾಣಿಸ್ಕೊತಾಳೆ, ಅವಾಗಿಂದ ವಿಡಿಯೋ ಮಾಡ್ಕೊಳ್ಳೋಳು ನೋಡೇನೆ.
ಯಾಕೆ ನಿನಗ
ಅವಳು ಮಾಡಿರೋ orange colour craft.
ಕ್ರಾಫ್ಟಾ?
Orange colour, orange colour ಅಂದ್ರೆ ಇದು.
ಅವಳು ಗಲೀಜ್ ಮಾಡಿಲ್ಲ, ಎತ್ತದ್ರಾ?
ಅದಕ್ಕೆ ಪಡ್ಕೊಂತಾಳ, ನಾನು ಏನ್ ಪಡ್ಕೊಂತಾಳೆ ಇವಳು ಅಂತ ನಾನು.
ನಾನ್ ನಿನ್ ಹತ್ರ ಫೋರ್ಸ್ ಮಾಡಿ ಕೊಡ್ಸ್ಕೊಂಡೆ, ನೀನ್ ಮತ್ತೆ ಕೊಡ್ಸಲ್ಲ ಅಂತ ಹೇಳ್ದೆ. You are my everything. ನಾನ್ ನಿನ್ನ ಹತ್ರ ಫೋರ್ಸ್ ಮಾಡಿ ಕೊಡ್ಸ್ಕೊಂಡೆ, ನೀನ್ ಮತ್ತೆ ಕೊಡ್ಸಲ್ಲ ಅಂತ ಹೇಳ್ದೆ. ಏನು ಗಿಡ
ಗಿಡ ಯಾವ್ದು ಕೊಡ್ಸಿದ್ಯಾ ನೀನು? ಹೌದು, ಯಾವ ಗಿಡ ಕೊಡಿಸ್ದೆ ಹೇಳು?
ಮತ್ತೆ ಫೋರ್ಸ್ ಮಾಡಿ ಇಸ್ಕೊಂಡೆ, ಅದೇನೆ ತಾನೆ ಗಿಡನೇ.
ಯಾವ ಗಿಡ ಕೊಡಿಸ್ದೆ ಹೇಳಪ್ಪ, ಆಯ್ತು ಫಸ್ಟ್.
ಅದು ಬಿಟ್ಟರೆ ಇನ್ನೊಂದು ಯಾವ್ದು ಏನು ಇಸ್ಕೊಂಡಿರೋದು
ಗಿಡ ಅಂತೆ.
ಗಿಡನೇ ಯಾವುದು ಗೊತ್ತಾ?
ಅದೇ ಯಾವ ಗಿಡ ಕೊಡಿಸ್ತೆ ಹೇಳು? ನಿನ್ ಗಿಡನೇ ಕೊಡ್ಸಿಲ್ಲ ಫಸ್ಟ್ ಆಫ್ ಆಲ್.
ಮತ್ತೆ ಇನ್ಯಾವುದು? ನಾನು ಫೋರ್ಸ್ ಮಾಡಿ ಇಸ್ಕೊಂಡಿದ್ದು, ನೀನು ನನ್ನ ಹತ್ರ ಫೋರ್ಸ್ ಮಾಡಿ ಇಸ್ಕೊಂಡಿದ್ದೆ ಅದೇನೆ.
ಗಿಡ ಸರಿ, ಯಾವ ಗಿಡ ಕೊಡಿಸ್ತೆ ಅಂತೇಳಿ ಇವಾಗ.
ಹ್ಮ್.
ಅದೇ ಇದು.
ಗಿಡ ಕೊಡ್ಸಿಲ್ಲ ಅವ್ನು ಯಾವ್ದಲ್ಲಿ.
ಮತ್ತೆ ಅದು ಬಿಟ್ರೆ ಗೊಂಬೆ, ಗೊಂಬೆನೂ ಇನ್ಯಾವುದೇ?
ಅವನು ಅಂತವನು ಗೊಂಬೆ ಏನು ಫೋರ್ಸ್ ಮಾಡಿ ಕೊಡ್ಸಿಲ್ಲ ಬಿಡು. ರೂಮಲ್ಲಿ ಐತೆ ನೋಡು.
ನಾನು ಇನ್ ಫಿಶು ಫಿಶು
ಫಿಶ್ ಟ್ಯಾಂಕ್ ಇರ್ಬೇಕು.
ದಡ್ಡ ಇವನು. ಆಯ್ತು,
ಕಾರ್ಡು
ಕಾಡು ಇತ್ತಲ್ಲ ಅಲ್ಲೇ, ಅಲ್ಲೇ ಐತೆ ಕಾಡು ಇಲ್ವಾ?
ಅನ್ಕೊಂಡೆ. ನನಗೆ ತುಂಬಾ ಇಷ್ಟ ಆದ್ರೆ ಈ ಮನೆಯಲ್ಲಿ ಇಟ್ಕೊಳ್ಳೋಕೆ ಕಷ್ಟ. You are my heart and soul, I will love you for love for love. ನಿಂಗೆ ತುಂಬಾ ಇಷ್ಟ ಆದ್ರೆ ಈ ಮನೇಲಿ ಇಟ್ಕೊಳ್ಳೋಕೆ ಕಷ್ಟ, ಅದ್ ನನ್ಗೆ ಗೊತ್ತು. ಗಿಡಗಳು ನಿಮ್ಮಮ್ಮ ಯೂಸ್ ಮಾಡೋ ಕ್ಲೋತ್ಸ್ ಅಲ್ಲಿ ಒಂದು ಗಿಫ್ಟ್ ಇದೆ. You are not my number one, you are my only one. ಇಲ್ಲಿ ಗಿಫ್ಟ್ ಐತಿಲ್ಲ ಆಗ್ಲೇ.
ಸೊ ಆ್ಯನಿವರ್ಸರಿಗೆ ಏನು ಗಿಫ್ಟ್ ಕೊಡ್ಸೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಎಲ್ಲ ಗಿಫ್ಟ್ಗಳು ಕೊಡಿಸ್ಬಿಟ್ಟಿದ್ದೀವಿ ಆಲ್ರೆಡಿ 9 ವರ್ಷದಿಂದ. ಇವಾಗ ಏನು ಕೊಡ್ಸೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಆವಾಗ ಸರಿ ಒಂದು ಫ್ರೇಮ್ ನೋಡಿದ್ದೆ ಇನ್ಸ್ಟಾಗ್ರಾಮಲ್ಲಿ, ಅದನ್ನು ನಾನೇ ಮಾಡಿಬಿಟ್ಟು ಕೊಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ನನಗೆ ಟೈಮೇ ಆಗ್ತಾಯಿರಲಿಲ್ಲ ಮಾಡೋದಕ್ಕೆ. ಆ್ಯನಿವರ್ಸರಿ ಹಿಂದಿನ ದಿನ ನೈಟು ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಹಾಗೆ ನೋಡಬೇಕಾದ್ರೆ ನನಗೆ ಫ್ಲ್ಯಾಶ್ ಆಯಿತು. ಎಡಿಟ್ ಮಾಡಿ ಒಂದೇ ಫೋಟೋನ ಕಾಪಿ ಮಾಡಿಸ್ಬಿಟ್ಟು ಫ್ರೇಮ್ ಹಾಕ್ಸೋಣ ಅಂತ ಹೇಳಿ. ಸೊ ಅವತ್ತು ನೈಟು ಕೂತ್ಕೊಂಡು 1 ಗಂಟೆವರೆಗೂ ಫೋನಲ್ಲೇ ಎಡಿಟ್ ಮಾಡಿಬಿಟ್ಟು ಅದನ್ನು ಕಾಪಿ ಮಾಡಿಸಿದ್ದು. ಸೊ ಫ್ರೇಮ್ ಹೇಗಿದೆ ಅಂತ ನೀವೇ ಕಮೆಂಟ್ ಮಾಡಿ ಇವಾಗ.
ತೋರ್ಸ್ ಫ್ರೇಮ್ ಈ ಕಡೆ ಫಸ್ಟು. ತಿರ್ಸ್ಕೊಂಡ್ ತೋರು. ನಾನು ನೈಟೆಲ್ಲ ಕುತ್ಕೊಂಡು ಮಾಡಿದೆ ಮೊನ್ನೆ ಎಡಿಟ್ 1 ಗಂಟೆವರೆಗೂ. ಚೆನ್ನಾಗಿದೆಯಾ ಫ್ರೇಮು?
ಇದ್ಯಾವ ಇದು ಫೋಟೋದು?
ಗಗನಂದು ಫಂಕ್ಷನ್ದು.
ಹೇಳು ಯಾವ್ದಾದಂತ.
ಏನ್ ಇದು?
ಅದು
ಮದ್ವೆ ಆಗಿ ಮಾರನೇ ದಿನ ಹೋಗಿದ್ದೀವಿ ಯೂನಿವರ್ಸಿಟಿಲಿ. ಇದು ಮೇಲ್ಕೋಟೆದು, ಇದು ಧರ್ಮಸ್ಥಳದ.
ಮಾರನೇ ಮದ್ವೆ ಆಗಿದ್ ನೆಕ್ಸ್ಟ್ ಡೇ ಹೋಗಿದ್ದಲ್ಲ, ಅದು 3 ದಿನ ಬಿಟ್ಕೊಂಡು ಹೋಗಿದ್ದು.
ಅದಾದ್ಮೇಲೆ ಇದು ಗಗನನ್ ಫಂಕ್ಷನ್, ಇದು ಇವ್ರ ಊರಲ್ಲಿ, ಇದು ರೆಸಾರ್ಟು, ಇದು ಪ್ರೆಗ್ನೆಂಟ್ ಅಂತ ಗೊತ್ತಾದ್ಮೇಲೆ, ಇದು ಇವಳ ಬರ್ಡೇ, ಇದು ನನ್ನ ಬರ್ಡೇ, ಇದು ಗೋವಾಗ್ ಹೋಗಿದ್ದು, ಇದು ಏಳು ಎಷ್ಟು ನಾಲ್ಕು ಇದು 6ನೇ ತಿಂಗಳ ಮೇಲ್ಗಡೆ ಫೋಟೋ ಇಟ್ಕೊಂಡಿದ್ದು, ಇದು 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 ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ವಿ ಅವಾಗ.
ಯಾವಾಗ ಹೋಗಿದ್ವಿ? ಹಿಂಗೆ ಹಿಡ್ಕೊ.
ಯಾವಾಗ ಅಂತ ಗೊತ್ತಿಲ್ಲ, ಒಟ್ನಲ್ಲಿ ದೇವಸ್ಥಾನಕ್ಕೆ ಹೋಗಿದ್ವಿ.
ಲಾಸ್ಟ್ ವೀಕ್ ಹೋಗಿರ್ಲಿಲ್ವಾ ಎಲ್ಲ ದೇವಸ್ಥಾನಕ್ಕದು?
ಲಾಸ್ಟ್ ವೀಕ್ ಇದಕ್ಕೆ ಹೋಗಿದ್ವಿ, ಮುಕ್ತಿನಾಗ ಹೋಗಿದ್ವಿ. ಮುಕ್ತಿನಾಗ ಹೋಗಿ ದೇವಸ್ಥಾನ.
ಚೆನ್ನಾಗಿದೆ ಫ್ರೇಮು. ಬಂದಿರಲ್ಲ ಕರೆಕ್ಟಾಗಿ. ಇವಾಗ ಕೊಡು. ಒಂದು ನಿಮಿಷ ಇಲ್ಲ ನಿಂತಿರು, ಬಂದೆ.
ಫ್ರೇಮ್ ಈ ಥರ ಇದೆ. ಫ್ರೇಮ್ ನಾನು ಮೀಶೋಯಿಂದ ಆರ್ಡರ್ ಮಾಡಿದ್ದೆ. ಸೊ ಅದೇ ಸೈಜಿಗೆ ಫೋಟೋನ ಕಾಪಿ ಮಾಡಿಸಿ ಅದಕ್ಕೆ ಹಾಕಿದ್ದೀನಿ. ಸೊ 12 ತಿಂಗಳು ಏನಿದೆ ಅದು 12 ತಿಂಗಳದನ್ನು ಕೂಡ ಮಂತ್ಲಿ ಮಂತ್ಲಿ ಒಂದೊಂದು ತಿಂಗಳದು ಫೋಟೋಸ್ನ ಸೆಲೆಕ್ಟ್ ಮಾಡಿಬಿಟ್ಟು ಅದನ್ನು ನಾನಿಲ್ಲಿ ಎಡಿಟ್ ಮಾಡಿ ಅದನ್ನು ಕಾಪಿ ಮಾಡಿಸಿರೋದು. ಇನ್ನು ಮಿಕ್ಕಿದೆಲ್ಲನೂ ಕೂಡ ಪ್ರಿಂಟ್ರೆಸ್ಟಿಂದ ಡೌನ್ಲೋಡ್ ಮಾಡಿ ಅದನ್ನು ಕೊಲಾಜ್ ಮಾಡಿಬಿಟ್ಟು ಈ ಥರ ಆ್ಯಡ್ ಮಾಡಿದ್ದೀನಿ. ಅದಾದಮೇಲೆ ನೈಟೇ ಒಂದು ಪುಟಾಣಿ ಕೇಕ್ ತೊಗೊಂಡು ಬಂದು ಇಟ್ಕೊಂಡಿದ್ದೆ. ಹಾರ್ಟ್ ಶೇಪ್ ಒಳಗಡೆ ಒಂದು ಕೇಕ್ ಇತ್ತು. ಅಮ್ಮ ಸಾಲ್ ಮೊದಲೇ ನೋಡಿದ್ದೆ, ಅದನ್ನು ನೈಟೇ ತೆಗೆದಿಟ್ಕೊಂಡಿದ್ದೆ. ಅದನ್ನು ಇವಾಗ ಇಬ್ಬರು ಸೇರಿ ಕಟ್ ಮಾಡಿ ಚಿಕ್ಕದಾಗಿ ಒಂದು ಸೆಲೆಬ್ರೇಟ್ ಥರ ಮಾಡ್ತಾಯಿದ್ದೀವಿ.
ಹೆಂಗಿತ್ತು ಸರ್ಪ್ರೈಸ್? ಸರಿ, ಇವಾಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ.
ಮೈಸೂರು ರೋಡಲ್ಲಿ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿಂದ ಮನೆಗೆ ಬರೋ ಅಷ್ಟರಲ್ಲಿ ಎಲ್ಲರೂ ಕೂಡ ಬಂದಿದ್ದರು. ಅತ್ತೆ ಹಾಗೆ ನನ್ನ ಮೈದ ಹೋಗಿ ಕೇಕ್ ತೊಗೊಂಡು ಬಂದಿದ್ದರು. ಸೊ ಈ ಕೇಕ್ ಮೇಲೆ ಫೋಟೋ ಹಾಕಿದ್ರು. ಇದು ಫೋಟೋ ಕಟ್ ಮಾಡೋದಕ್ಕೆ ಬೇಜಾರಾಗುತ್ತೆ. ಹಂಗೂ ಕೇಳ್ತಾ ಇದ್ದೆ ಎಂತಕ್ಕೆ ಫೋಟೋ ಹಾಕ್ಸಕ್ಕೆ ಹೋದ್ರಿ ಅಂತ ಹೇಳಿ. ಸೊ ನಮಗೆ ಹೇಳಿರಲಿಲ್ಲ ಕೇಕ್ ತೊಗೊಂಡು ಬರೋಕ್ಕೆ ಹೋಗ್ತಿದ್ದೀವಿ ಅಂತ. ಆದರೆ ನಾನು ಗೆಸ್ ಮಾಡಿದ್ದೆ ಕೇಕ್ ತರಕ್ಕೆ ಹೋಗಿದ್ದಾರೆ ಅಂತ. ಸೊ ಎಲ್ಲರೂ ಕೂಡ ಬಂದಿದ್ರು. ಇವಾಗ ಕೇಕ್ ಕಟ್ ಮಾಡ್ತಾ ಇದ್ದೀವಿ.
Happy anniversary.
ನಮ್ಮ ನಾವೇ ಕಟ್ ಮಾಡ್ಕೊತೀವಿ.
ಕೇಕ್ ಕಟ್ ಮಾಡ್ತಾ ನಿಮ್ಮ ಜೊತೆ ಕೂಡ ಕೆಲವೊಂದಷ್ಟು ವಿಷಯಗಳನ್ನ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತಿದೆ. ಸೊ ನಾವು 9 ವರ್ಷ ಲವ್ ಮಾಡಿ ಮದುವೆ ಆಗಿದ್ದು. ಬಟ್ ಮದುವೆ ಆದಾಗ ಸ್ಟಾರ್ಟಿಂಗ್ ತುಂಬಾ ಜಗಳ ಆಡ್ತಾಯಿದ್ವಿ ನಾವಂತೂ. ಎಷ್ಟೇ ವರ್ಷ ಲವ್ ಮಾಡಿ ಮದುವೆ ಆಗಿದ್ರು ಕೂಡ ಮದುವೆ ಆದಮೇಲೆ ಚೇಂಜಸ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ನಾವು ಜಗಳ ಆಡ್ತಾ ಇದ್ದಿದ್ದು ಬರೀ ಬೇರೆಯವರಿಗೋಸ್ಕರನೇ. ನಮ್ಮಿಂದ ನಾವು ಯಾವತ್ತು ಇಲ್ಲಿವರೆಗೂ ಕೂಡ ಜಗಳನೇ ಆಡಿಲ್ಲ. ಇವನ್ ನಾವು ಲವ್ ಮಾಡಬೇಕಾದ್ರೂ ಕೂಡ ಅಷ್ಟೇ, ಒಂದ್ಸಲನೂ ಕೂಡ ಜಗಳ ಆಡಿಲ್ಲ. ನಾವು ಎಷ್ಟೇ ಜಗಳ ಆಡಿದ್ರೂ ಅದು ಅವತ್ತಿಗಷ್ಟೇ ಸೀಮಿತವಾಗಿರುತ್ತೆ. ಎಷ್ಟೇ ಜಗಳ ಆಡಿದ್ರೂ ಕೂಡ ನಾವು ಮಾತಾಡೋದನ್ನು ಮಾತ್ರ ಬಿಡ್ತಾ ಇರಲಿಲ್ಲ. ಸೊ ಮಾತಾಡ್ಕೊಂಡು ಮಾತಾಡ್ಕೊಂಡೇ ನಮಗಿನ್ನೂ ಜಗಳ ಜಾಸ್ತಿ ಆಗ್ತಾಯಿತ್ತು ಅನ್ಸುತ್ತೆ. ಆ ಟೈಮಲ್ಲಿ ನಾವು ಸೈಲೆಂಟಾಗಿದ್ರೇ ಜಗಳ ಕಮ್ಮಿ ಆಗ್ತಾಯಿತ್ತು. ಬಟ್ ನಾವು ಅಂತೂ ಮಾತು ನಿಲ್ಲಿಸ್ತಾನೆ ಇರಲಿಲ್ಲ. ಮಾತಾಡ್ಕೊಂಡು ಜಗಳ ಆದರೂ ಪರವಾಗಿಲ್ಲ ಅಂತ ಮಾತಾಡ್ತಾನೆ ಇರ್ತಿದ್ವಿ. ಸೊ ಮಾತಾಡದೆ ಅಂತೂ ನಮ್ಮ ಕೈಲಿ ಇರೋದಕ್ಕಾಗೋದೇ ಇಲ್ಲ. ಈ ಒಂದು ವರ್ಷದಲ್ಲಿ ನಾನಂತೂ ಕಿರಣಿಗೆ ಸಖತ್ ಬೇಜಾರು ಮಾಡಿದ್ದೀನಿ. ನನಗೂ ಬೇಜಾರಾಗಿದೆ, ಇಲ್ಲ ಅಂತಲ್ಲ. ಬಟ್ ಮೇ ಬಿ ನಾನು ಜಾಸ್ತಿನೇ ಅವನಿಗೆ ಬೇಜಾರು ಮಾಡಿರ್ತೀನಿ. ಯಾಕೆ ಅಂತಂದರೆ ಅವನು ಎಲ್ರಿಗಿಂತ ಜಾಸ್ತಿ ಇಷ್ಟಪಡೋದು ನನ್ನನ್ನೇ. ಸೊ ಅದರಿಂದ ಅವನಿಗೆ ಜಾಸ್ತಿ ಹರ್ಟ್ ಆಗಿರುತ್ತೆ. ಸ್ಟಾರ್ಟಿಂಗ್ ಒಂದು 5 ಮಂತ್ಸ್ವರೆಗೂ ಕೂಡ ಸಿಕ್ಕಾಬಟ್ಟೆ ಗಲಾಟೆ ಮಾಡ್ಕೊತಾನೆ ಇರ್ತಿದ್ವಿ ನಾವಂತೂ. ಯಾಕಂದರೆ ಇಬ್ಬರಿಗೂ ಸಿಟ್ಟು ಜಾಸ್ತಿ, ಮೂಗ್ ಮೇಲೆ ಇರುತ್ತೆ ಕೋಪ. ನನಗಂದರೆ ಅವನಿಗೆ ಅದಕ್ಕೂ ಡಬಲ್ ಇದೆ. ಸೊ ಹಾಗಾಗಿ ಅವನೊಂಚೂರು ಅನ್ನಂಗಿಲ್ಲ, ನಾನು ರಿಯಾಕ್ಟ್ ಮಾಡ್ತಾಯಿದ್ದೆ. ನಾನೇನಾದರೂ ಒಂಚೂರು ಅಂದರೆ ಅವ್ನು ರಿಯಾಕ್ಟ್ ಮಾಡಿಬಿಡ್ತಾ ಇದ್ದ. ನಾನು ಕನ್ಸೀವ್ ಆಗಿ 4 ಮಂತ್ಸ್ವರೆಗೂ ಕೂಡ ಹೀಗೆ ನಡೀತಾ ಇತ್ತು. ಅದಾದಮೇಲೆ ಇಬ್ರಿಗೂ ಕೂಡ ತುಂಬ ಪೇಷನ್ಸ್ ಬಂದಿದೆ. ಅವನೇನಾದರೂ ಹೇಳಿದಾಗ ನಾನು ಆ ಸೆಕೆಂಡಿಗೆ ಸೈಲೆಂಟ್ ಆಗಿಬಿಡ್ತೀನಿ. ನಾನೇನಾದರೂ ಅಂದರೂ ಕೂಡ ಅವ್ನು ಸ್ವಲ್ಪ ರಿಯಾಕ್ಟ್ ಮಾಡೋದು ಕಮ್ಮಿ ಮಾಡಿಬಿಟ್ಟಿದ್ದಾನೆ. ನನಗೇನು ಅನ್ನಿಸ್ತಿರತ್ತೆ ಅಂತಂದರೆ, ಮದುವೆ ಆಗಿ ಎಷ್ಟೊಂದು ಒಂದು 2-3 ವರ್ಷ ಆದಮೇಲೆ ಎಲ್ಲರೂ ಜಗಳ ಆಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬಟ್ ನಾವು ಒಂದು 6 ತಿಂಗಳಲ್ಲೇ ಎಲ್ಲ ಮುಗಿಸ್ಕೊಂಡ್ಬಿಟ್ಟಿದ್ದೀವಿ. ಸೊ ಇನ್ಮೇಲೆ ಏನಿದ್ರು ಬರೀ ಖುಷಿಯಾಗಿರೋದು ಅಷ್ಟೇ ಅನಿಸುತ್ತೆ. ಬಟ್ ನನಗೆ ಆ ಜಗಳಗಳದೆಲ್ಲ ಏನಷ್ಟು ನೆನಪಿರೋದೇ ಇಲ್ಲ. ಅದೆಲ್ಲ ನಾನು ಬೇಗ ಮರ್ತೋಗ್ಬಿಡ್ತೀನಿ. ನನಗೆ ಏನಿದ್ರು ಬರೀ ಸ್ವೀಟ್ ಮೆಮೊರೀಸ್ ಅಷ್ಟೇ ನೆನಪಿರುತ್ತೆ. ಇದನ್ನೆಲ್ಲ ಯಾಕೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ಅಂದರೆ, ಯಾರಾದರೂ ಕಪಲ್ಸ್ ನೋಡ್ತಾ ಇದ್ದರೆ ಮೇ ಬಿ ಅವರಲ್ಲಿ ಈ ಥರ ಏನಾದರೂ ಜಗಳ, ಆ ಥರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಅಂತ ಅಂದರೆ ಮೇ ಬಿ ಕೆಲವೊಂದಷ್ಟು ಚೇಂಜಸ್ನ ಮಾಡಿಕೊಂಡ್ರೆ ಚೆನ್ನಾಗಿರತ್ತೆ ಅಂತ ಅನ್ನಿಸ್ತು. ಹಾಗಾಗಿ ಹೇಳ್ಕೊತಾ ಇದ್ದೀನಿ ಅಷ್ಟೇ. I am very lucky to have him ಅನಿಸುತ್ತೆ. ಆ್ಯಂಡ್ ತುಂಬ ಚೆನ್ನಾಗಿ ಕೇರ್ ಮಾಡ್ತಾನೆ. ಇವಾಗ ಪ್ರೆಗ್ನೆಂಟ್ ಇರೋದ್ರಿಂದ ಇನ್ನೂ ಕೇಳೋಂಗೆ ಇಲ್ಲ. ಅವಾಗವಾಗ ರೇಗಿಸ್ತಿರ್ತಾನೆ. ಪಾಪು ಆದಮೇಲೆ ಅದು ನನ್ನ ಜೊತೆ ಜಾಸ್ತಿ ಅಟ್ಯಾಚ್ ಇರಲ್ಲ, ಅವನ ಜೊತೆನೇ ಜಾಸ್ತಿ ಅಟ್ಯಾಚ್ ಇರುತ್ತೆ ಅಂತ ಅವಾಗ ಹೇಳ್ತಿರ್ತೀನಿ ನಾನು. ಸರಿ ನೀನೇ ಫೀಡ್ ಮಾಡ್ಕೊ, ಎಲ್ಲ ನೀನೇ ನೋಡ್ಕೊ, ನನಗೇನು ಹೇಳ್ತೀಯಾ ಅಂತ ಹೇಳ್ಬಿಟ್ಟು ರೇಗಿಸ್ತಿರ್ತೀನಿ. ಬಟ್ ಸ್ಟಿಲ್ ಏನಂದರೆ ನನಗೆ ಆಸೆ ಇರೋದು ನಮಗೊಂದು ಹೆಣ್ಮಗು ಆಗಬೇಕು ಅಂತ. ಆ ಪಾಪು ಅವನ ಜೊತೆಲಿ ಜಾಸ್ತಿ ಅಟ್ಯಾಚ್ ಆಗಿರಬೇಕು, ಅವರಿಬ್ಬರು ಸೇರ್ಕೊಂಡು ನನಗೆ ಉರಿಸ್ತಾ ಇರಬೇಕು. ಡ್ಯಾಡ್ಸ್ ಲಿಟಲ್ ಪ್ರಿನ್ಸಸ್ ಅಂತಿರ್ತಾರಲ್ವಾ, ಸೊ ಆ ಥರ ಜಾಸ್ತಿ ಅವನ ಜೊತೆನೇ ಅಟ್ಯಾಚ್ ಆಗಿರ್ಬೇಕದು. ನನಗೆ ನಮ್ಮ ಅಪ್ಪನ ಪ್ರೀತಿ ಅಷ್ಟೊಂದೇನು ಸಿಕ್ಕಿಲ್ಲ. ಆ್ಯಂಡ್ ನನಗೆ ಅದು ಹೇಗಿರುತ್ತೆ ಅಂತಲೂ ನನಗೆ ಗೊತ್ತಿಲ್ಲ ಕರೆಕ್ಟಾಗಿ. ಹಾಗಾಗಿ ಅವರಿಬ್ರು ಕೂಡ ಆ ಥರ ಚೆನ್ನಾಗಿ ಇರಬೇಕು. ಸೊ ಅದನ್ನ ನೋಡಿ ನಾನು ಖುಷಿ ಪಡಬೇಕು, ಜಲಸ್ ಪಡಬೇಕು ಅನ್ನೋದೊಂದು ಆಸೆ ನನಗೆ. ಸೊ ಇಷ್ಟೆಲ್ಲ ಆಸೆ ಇದೆ ನನಗೆ. ನನಗೆ ನೆನಪಿಲ್ಲ ನಾನು ಇದನ್ನೆಲ್ಲ ಕಿರಣ್ ಜೊತೆಲಿ ಶೇರ್ ಮಾಡಿದ್ದೇನೆ ಏನೋ ಅಂತ.
ಮಾಡಿರ್ತೀನಿ ಅಂತ ಅನಿಸುತ್ತೆ, ಬಟ್ ನನಗೆ ನೆನಪಾಗ್ತಾ ಇಲ್ಲ ಶೇರ್ ಮಾಡಿದ್ದೀನೋ ಇಲ್ವೋ ಅಂತ ಹೇಳಿ. ಸೊ ಏನಾದರೂ ಗಂಡು ಮಗು ಆದರೆ ಅದ್ರ ಆಪೋಸಿಟ್ ಆಗಬೇಕಂತ ಕೂಡ ನನಗೆ ಆಸೆ ಇದೆ. ವಾಯ್ಸ್ ಓವರ್ ಕೊಡ್ತಾ ಕೊಡ್ತಾ ತುಂಬ ವಿಷಯಗಳನ್ನ ನಿಮ್ಮ ಜೊತೆಲಿ ಶೇರ್ ಮಾಡಿಕೊಂಡೆ. ಸೊ ಮೊದಲಿಂದನೂ ಕೂಡ ನನ್ನ ವ್ಲಾಗ್ನ ನೋಡ್ಕೊಂಡು ಬರ್ತಿರೋರಿಗೆ ನಾನು ಎಷ್ಟೊಂದು ವಿಷಯಗಳನ್ನ ಶೇರ್ ಮಾಡಿದ್ದೀನಿ. ಸೊ ಇದರಲ್ಲಿ ಏನೂ ತಪ್ಪಿಲ್ಲ ಅಂತ ಅನ್ನಿಸ್ತು. ಹಾಗಾಗಿ ಈ ವಿಷಯ ಕೂಡ ನಾನು ನಿಮ್ಮ ಜೊತೆಲಿ ಶೇರ್ ಮಾಡಿದೆ. ಆ್ಯಂಡ್ ಜಗಳಾಡೋ ವಿಷಯನ ಶೇರ್ ಮಾಡ್ಕೊಂಡಿದ್ದೀನಿ, ಅದರಲ್ಲಿ ಏನೂ ತಪ್ಪಿಲ್ಲ ಅನ್ಕೊತೀನಿ, because it's common ಅಲ್ವಾ, ಎಲ್ಲರೂ ಆಡೇ ಆಡ್ತಾರೆ ಜಗಳ. ಜಗಳ ಗಿಗಳ ಏನೇ ಇದ್ದರೂ ಕೂಡ ಸೊ ನಾವು ಹೇಗಿರ್ತೀವಿ, ನಮ್ಮ ಬಾಂಡು, ನಮ್ಮ ಮಧ್ಯೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಹೇಗಿದೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ.
ಸೊ ತುಂಬ ಜನ ವಿಶ್ ಮಾಡಿದರು ಫ್ಯಾಮಿಲಿಲಿ, ಫ್ರೆಂಡ್ಸ್ ಎಲ್ಲರೂ ಕೂಡ. ಸೊ ಎಲ್ರಿಗೂ ಕೂಡ ತುಂಬ thank you. So ನಿಮ್ಮೆಲ್ಲ ಬ್ಲೆಸ್ಸಿಂಗ್ಸ್ ನಮ್ಮ ಮೇಲೆ ಹೀಗೆ ಇರಲಿ.
ಸೊ ನಮ್ಮ ಒಂದು ಆ್ಯನಿವರ್ಸರಿ ಡೇ ಈ ಥರ ಹೋಯಿತು. ಸೊ ಜಾಸ್ತಿ ನಾವೇನು ಗ್ರ್ಯಾಂಡಾಗಿ ಏನು ಸೆಲೆಬ್ರೇಟ್ ಮಾಡೋದಕ್ಕೆ ಹೋಗಿಲ್ಲ. ಸೊ ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಕನ್ಸೀವ್ ಇರೋದ್ರಿಂದ ಎಲ್ಲೂ ಹೊರಗಡೆ ಕೂಡ ಹೋಗೋದಕ್ಕಾಗಿಲ್ಲ. ಇಲ್ಲಾಂದರೆ ನಿಮಗೆ ಗೊತ್ತು, ಏನೇ ಒಂದು ಸ್ಪೆಷಲ್ ಡೇಗೆ ನಾವು ಹೊರಗಡೆ ಹೋಗ್ಬಿಡ್ತೀವಿ ಅಂತ ಹೇಳಿ. ಸೊ ಇವತ್ತೆಲ್ಲೂ ಹೊರಗಡೆ ಹೋಗೋದಕ್ಕೆ ಆಗಿಲ್ಲ. ನೆಕ್ಸ್ಟ್ ವರ್ಷ ನಮ್ಮ ಪಾಪು ಜೊತೆಲಿ ನಾವು ನಮ್ಮ ಸೆಕೆಂಡ್ ಇಯರ್ ಆ್ಯನಿವರ್ಸರಿನ ಸೆಲೆಬ್ರೇಟ್ ಮಾಡ್ಕೊತೀವಿ. ಸೊ ಯಾ, ಹೋಪ್ ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ನೋಡ್ತಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಆ್ಯಂಡ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇಗ 1K reach ಮಾಡಿ. ಸೊ ನೆಕ್ಸ್ಟ್ ವ್ಲಾಗ್ ಹಾಕೋದಕ್ಕೆ ನನಗೂ ಒಂದು ಜೋಶ್ ಸಿಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then take care, bye bye, lots of love.